ಓ, ನಿನ್ನ ಅಣ್ಣ ಏನೋ ಹೇಳಿದ್ದ, ಏನ್ ಹೇಳಿದ್ದ? ಓ, ವಿಡಿಯೋ ಮಾಡಮ್ಮ ಅಂತ ಹೇಳಿದ್ದ. ತಡಿ, ದಾಸರ ಮನೆಗೆ ಹೋತ್ನೆ. ದಾಸರ ಮನೆಗೆ ಹೋಗಿ ಅಣ್ಣನ ಕರ್ಕೊಂಬರ್ತೀನಿ, ನೋಡಮ್ ಏನ್ ಡಿಸೈಡ್ ಆದ ಆಲಕ್ಕ ಇವತ್ತ ಓದ್ ತಡಿ. ಏನ್ ದಾಸ ಇಲ್ಲಿ ಕುಂತಿದ್ದಲ್ಲ?
ಏನು ಮಾಮೂಲಿ ಆಟ ಇದ್ದಾನಲ್ಲ, ಮತ್ತೆ ಇಲ್ಲೇ ಬಿಟ್ಟು ಎಲ್ಲಿ ಕೊಡಬೇಕು?
ಹೌದಾ? ಮತ್ತೆ ಅಣ್ಣ ವಿಡಿಯೋ ಮಾಡಮ್ಮ ಅಂತ ಹೇಳಿದ್ದ, ಮತ್ತೆ ಏನ್ ಮಾಡಲ್ಲಾಗನ, ಹೆಂಗ್ ಮಾಡ?
ಹೌದು, ದಾಸನೇ ಇಲ್ಲ ಮಾವ ವಿಡಿಯೋ ಮಾಡಮ್ಮ ಅಂತ ಹೇಳಿದ್ದ. ಮತ್ತೆ ಇವತ್ತೇನು ಮಾವನ ಮನೆಗೆ ಹೋಗಿ ಬಿಡಂಬ. ಏನು ಇವತ್ತು ಅಂತ ಆಗಿದ್ದ ಆಗ್ಲಿ ಮಾಡೇ ಬಿಡಮ್ಮ ಇವತ್ತ.
ಬಾ ಹೋಗ್ರಮ್ ಬಾ, ಏನಾದ ಬಾ ಬಾ ಹ್ಞೂ ಬಾ. ಏನಣ್ಣ ವಿಡಿಯೋ ಮಾಡಮ್ ವಿಡಿಯೋ ಮಾಡಮ್ ಅಂತಿದೀವಿ, ವಿಡಿಯೋ ಮಾಡ ಇಲ್ಲಿ ಕುಂತಿದ್ದಲ್ಲ. ನಾ ಫೋನ್ ಹಚ್ಚಿ ಫೋನ್ ಹತ್ತಲ್ಲ, ಏನು ಮಾಡಲ್ಲ.
ವಿಡಿಯೋ ಮಾಡಮ್ಮ ಅಂತ ಹೇಳಿ ನೀವೇ ಧೈರ್ಯ ತುಂಬಿ ನೀವೇ ಇಲ್ಲಿ ಕೊಟ್ಟಿರಲಿ, ನಿಮ್ಗೆ ಎಲ್ಲಿ ಅಂತ ಹುಡುಕಾಡ್ಬೇಕು ನೀವು. ಅದು ಒಂದು ವಿಡಿಯೋ ಬಿಟ್ಟಿರಿ, ಅದು ನೀವು ಒಂದು ವಿಡಿಯೋ ಯಾವಾಗ ಏನು ವೈರಲ್ ಆಗಿದೆ ಏನಿಲ್ಲ, ಅದು ನೀನ ಮಾಡಿ ಮಾಡಂತ ಅವ್ರೇನೋ ಇದು ಮಾಡಕತ್ತಾರೆ ನೀವು.
ಇಲ್ಲ ಪರ್ಸು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇದು ಮಾಡಿದೆ. ಆಯ್ತು, ಇದು ಕೆಲಸ ಮುಗೀತು ಒಂದ್ 2 ತಾಸ್ನಾಗ.
ಹ್ಮ್.
2 ತಾಸು ಬಿಡೋಣ, ನಮ್ಮ ಬೆಟ್ಟ ಆತನಿ ಒತ್ತು ಏನಾರು ಮಾಡಂದ್ರಿ ಇವತ್ತ.
ಆಯ್ತು.
ಹಾಂ ಸರ್, ಆಯ್ತು, ಒಂದ್ 2 ತಾಸು ಬಿಟ್ಮ್ಯಾಗ ಸಿಗಮ್ಮ.
ಆಯ್ತು.
A few moments later.
ಏನಪ್ಪ ಅಣ್ಣ 2 ತಾಸು ಬಿಟ್ಟು ಬಂದಿದ್ದ, 3 ತಾಸು ಐತಿ, ಏನು ಅದ ಮನ್ಯಾಗ ಅದಾನ ಇಲ್ಲ ನೋಡಮ್ ನಡಿ.
ನೋಡಮ್ಮ ಬಾ, ಅದಕ್ಕೆ ನೋಡಿ ಇದ್ರೆ ಇದು ಮಾಡಿ.
ಏ ಅಣ್ಣ ಇಲ್ಲೇ ಕುಂತಾನಲ್ ಬಾ ನೇತಿ.
ಯಾ ಬರ್ರಿ ಪರ್ಸು ದಾಸ.
ಮತ್ತೆ ಏನಣ್ಣ, ಏನು 2 ತಾಸು ಬಿಟ್ಟು ಬಂದಿ, ಈಗ 3 ತಾಸು ಐತಿ, ಹೆಂಗ್ ಮತ್ತೆ ವಿಡಿಯೋ ಮಾಡಮ್ಮ ಬೇಡ ಹೇಳು.
ಎಲ್ಲಪ್ಪ ಮಾಡಮ್ರಿ, ಅದಕ್ಕೇನಂತ ಈಗ ಸ್ವಲ್ಪ ಗೊತ್ತಾಗಿದೆ, ಬಿಸಿಲು ಭಾಳ ಆಗಿದೆ, ವಿಡಿಯೋ ಸರಿ ಚಲೋ ಬರಲ್ಲ, ಸಾಯಂಕಾಲ ಮಾಡಮ್.
ಹಾ ಆಯ್ತು, ಇವತ್ತು ಎಷ್ಟೊತ್ತಿದ್ರೆ ಮಾಡ್ಬೇಕು.
ಇವತ್ತು ಎಷ್ಟೊತ್ತಿದ್ರು ಮಾಡ್ಲೇಬೇಕ್ರಿ ಮಾವ.
ಏ ಮಾಡೋದು ಅದ್ರಾಗೇನದು, ವಿಡಿಯೋ ಮಾಡಕ್ಕೇನು ಹಿಂಗ್ ಮಾತಾಡಕ್ಕೇನು ಮಾಡಿದ್ರೆ ಆಯ್ತು, ಅದ್ರಾಗೇನದ.
ಆಯ್ತಣ್ಣ, ಆಯ್ತು.
ಆಯ್ತು, ಸಾಯಂಕಾಲ ಸಿಗಮ್ರೆ.
ಹಾ ಆಯ್ತು.
ಆಯ್ತು. ಏನ್ ಮಾಡಪ್ಪ, ಹುಡುಗರು ಏನೋ ಉರುಪ್ನಾಗ ಹೇಳ್ಬಿಟ್ಟೇನಿ, ಏನ್ ಮಾಡೋದು? ವಿಡಿಯೋ ಇವ್ರು ವಿಡಿಯೋ ಮಾಡತಕ್ಕಂತ ಬಿಡಲ್ಲ, ಏನ್ ಮಾಡ್ಬೇಕು ಒಂದು ಗೊತ್ತಾಗಲ್ಲ. ಇದು ಕತೆನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇದು ಒಳ್ಳೆ ಇದ್ರ ಇದಕ್ಕೆ ಸಿಲ್ಕೊಂಡಂಗೈತಲ್ಲ. ಒಳ್ಳೆ ನೋಡಮ್, ಏನಾರ ಸಾಯಂಕಾಲ 5 ಗಂಟೆ ತನಕ ಟೈಮ್ ಐತಿ, ನೋಡಮ್. ಮಠದ ಕಡೆ ಕರ್ಕೊಂಡೋಗಿ ಹಂಗ ಹಿಂಗೆ ಏನಾರ ಮಾಡಿಸಿ ಒಂದು ಮಾಡಿದ್ರೆ ಆಯ್ತು. ಇವ್ರಂತ ನನ್ ಬೆನ್ ಬಿಡಂಗ್ ಕಾಣಲ್ಲ.
ಸಂಜೆಗೆ ಸಿಗಮಂದ್ರಿ ಮಾಮ, ಮತ್ತೆ ಸಿಕ್ಕಿವ್ರಿ ಈಗ ಹೆಂಗ್ ಮಾಡಮ್ರಿ ಮಾಮ?
ಆಯ್ತು ದಸ, ಪರ್ಸುನು ಇಲ್ಲ, ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ ಹಂಗೆ ಹಿಂಗೆ ಮಾಡಿ ನಾಳೆಯಿಂದ ಆಯ್ತು ಶೂಟಿಂಗ್ ಸ್ಟಾರ್ಟ್ ಮಾಡಿಬಿಡಮ್, ಅದೇನ್ಯಾಕಾಗಲ್ಲ.
ಆಯ್ತು ಆಯ್ತು, ನೀವು ಹೆಂಗಂತೀರ ಹಂಗೆ ಮಾಮ.
ಆಯ್ತು, ನಾಳೆಯಿಂದ ಸ್ಟಾರ್ಟ್ ಮಾಡಮ್ಮ. ಆಯ್ತು ನೋಡಮ್ಮ, ಯಾವ ಹುಡುಗರು ಇದ್ರು ಮತ್ತೆ ಯಾರು ಇದ್ರು ನೋಡ, ಹಂಗೆ ಹಾಕೊಂಡು ಮಾಡಿಬಿಡಮ್ಮ, ಏನಂತೆ?
ಆಯ್ತು ರೀ, ಆಯ್ತು ಆಯ್ತು, ನೀವು ಹೆಂಗಂತೀರ ಹಂಗೆ ಮಾಮ.
ಹಾಂ ಸರಿ.